Hi friends, welcome to Stunning Moms. ಈ ದಿನ ನಾವು ಕರ್ನಾಟಕದ 31 ಜಿಲ್ಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ 31 ಜಿಲ್ಲೆಗಳ ಹೆಸರುಗಳು ಮತ್ತು ಆಯಾ ಜಿಲ್ಲೆಗಳ ಒಂದು ವಿಶೇಷತೆಗಳು, ಆ ಜಿಲ್ಲೆ ಯಾವುದಕ್ಕೆ ಫೇಮಸ್ ಆಗಿದೆ, ಆ ಜಿಲ್ಲೆಯಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳು, ಇನ್ನಿತರ ವಿಷಯಗಳನ್ನು ತಿಳ್ಕೊಳ್ಳೋಣ. ಬನ್ನಿ ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Please Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಮೊದಲನೇ ಜಿಲ್ಲೆ ಉಡುಪಿ. ಉಡುಪಿ ನಮಗೆಲ್ಲರಿಗೂ ಗೊತ್ತು, ಇಲ್ಲಿ ಕನಕನ ಕಿಂಡಿ ಇದೆ. ಇದು ಕರಾವಳಿ ತೀರವನ್ನು ಹೊಂದಿದ ಜಿಲ್ಲೆಯಾಗಿದೆ. ಇಲ್ಲಿ ಮಣಿಪಾಲ್ ವಿಶ್ವವಿದ್ಯಾನಿಲಯ ಕೂಡ ಇದೆ. ಓಕೆ, ಎರಡನೇ ಜಿಲ್ಲೆ ಶಿವಮೊಗ್ಗ. ಶಿವಮೊಗ್ಗ ಇಲ್ಲಿ ಮಹಾತ್ಮ ಗಾಂಧಿ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಇದೆ. ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರವು ಶರಾವತಿ ನದಿಗೆ ಸಂಬಂಧಿಸಿದೆ. ಆಮೇಲೆ ಇಲ್ಲಿ ಶಿವಪ್ಪ ನಾಯಕನ ಅರಮನೆ ಕೂಡ ಇದೆ. ಆಮೇಲೆ ಬಹಳ ಫೇಮಸ್ ಆಗಿರುವಂತಹ ಜೋಗ ಜಲಪಾತ ಈ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಇದೆಲ್ಲ ಇರೋದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ. ಮೂರನೇ ಜಿಲ್ಲೆ ದಾವಣಗೆರೆ. ದಾವಣಗೆರೆ ನಮಗೆಲ್ರಿಗೂ ಗೊತ್ತು, ದಾವಣಗೆರೆ ಅಂದ ತಕ್ಷಣ ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್ ಅಲ್ವಾ? ಅಷ್ಟೇ ಅಲ್ಲದೆ ಇದಕ್ಕೆ ನಾವು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳಿಬಿಟ್ಟು ಹೇಳ್ತೀವಿ. ದಾವಣಗೆರೆ ವಿಶ್ವವಿದ್ಯಾಲಯ ಇದೆ. ಇದರ ಧ್ಯೇಯವಾಕ್ಯ ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳಿಬಿಟ್ಟು ನಮಗೆಲ್ಲರಿಗೂ ಈ ವಿಷಯಗಳು ಗೊತ್ತಿದೆ. ಹಾಗಾಗಿ ಮತ್ತೊಂದ್ಸಲ ನೆನಪು ಮಾಡ್ತಾ ಇದ್ದೀನಿ. ಓಕೆ, ದಾವಣಗೆರೆ ಆಯಿತು. ಇನ್ನು ನೆಕ್ಸ್ಟು ನಾಲ್ಕನೇ ಜಿಲ್ಲೆ ಚಿತ್ರದುರ್ಗ. ಚಿತ್ರದುರ್ಗ ಬಹಳ ಫೇಮಸ್ ಆಗಿರುವಂತಹ ಜಿಲ್ಲೆ. ಹೈದರಾಲಿ ಸೈನಿಕರು ಯಾವಾಗ ಚಿತ್ರದುರ್ಗದ ಕೋಟೆಯನ್ನು ಮುತ್ತಿದ್ರಲ್ವಾ, ಅಲ್ಲಿನ ಆ ಪಾಳೆಗಾರ ರಾಜ ವೀರ ಮದಕರಿ ನಾಯಕರಾಗಿದ್ದರು, ಹೌದಲ್ವಾ? ಮದಕರಿ ನಾಯಕನ ಕೋಟೆ ಅಂತಲೂ ಸಹ ನಾವು ಈ ಒಂದು ಚಿತ್ರದುರ್ಗಕ್ಕೆ ಹೇಳ್ತೀವಿ. ಅಷ್ಟೇ ಅಲ್ಲದೆ ಇದರ ಒಂದು ತಾಲೂಕಾಗಿರುವಂತಹ ಮೊಳಕಾಲ್ಮೂರಿದೆಯಲ್ವಾ, ಅದು ರೇಷ್ಮೆಗೆ ಹೆಸರುವಾಸಿಯಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ತಾಮ್ರ ಉತ್ಪಾದನೆ ಮಾಡುವಂತಹ ಜಿಲ್ಲೆ ಈ ಒಂದು ನಮ್ಮ ಚಿತ್ರದುರ್ಗ ಆಗಿದೆ. ಓಕೆ, ನೆಕ್ಸ್ಟ್ ಜಿಲ್ಲೆ ಉತ್ತರ ಕನ್ನಡ. ಉತ್ತರ ಕನ್ನಡ ಇಲ್ಲಿ ಮುಂಡಗೋಡ ಎಂಬ ಊರಿದೆಯಲ್ವಾ, ಅದು ಟಿಬೆಟಿಯನರ ಮರುವಸತಿ ಕೇಂದ್ರವಾಗಿದೆ. ಕಾರವಾರದಲ್ಲಿ ನಮಗೆಲ್ಲರಿಗೂ ಗೊತ್ತು ಸೀ ಬರ್ಡ್ ನೌಕಾನೆಲೆ ಇದೆ. ಸೀ ಬರ್ಡ್ ನೌಕಾನೆಲೆಯನ್ನು INS Kadamba ನೌಕಾನೆಲೆ ಅಂತಲೂ ಕರಿತೀವಿ. ಕಾರವಾರ ರವೀಂದ್ರನಾಥ್ ಟಾಗೋರ್ ಬೀಚ್ ಇದೆ ಈ ಕಾರವಾರದಲ್ಲಿ. ಇದೆಲ್ಲ ನಾವು ಈ ಒಂದು ಉತ್ತರ ಕನ್ನಡದ ಸ್ಪೆಷಾಲಿಟಿ ಅನ್ಬೋದು. ನೆಕ್ಸ್ಟ್ ಬರೋಣ ಆರನೇ ಜಿಲ್ಲೆ ದಕ್ಷಿಣ ಕನ್ನಡ. ಫ್ರೆಂಡ್ಸ್, ನಮಗೆಲ್ರಿಗೂ ಗೊತ್ತು, ನಮ್ಮ ಮಕ್ಕಳಿಗೆ ನಾವು ಜಿಲ್ಲೆಗಳನ್ನು ಹೇಳಿ ಅಂತ ಅಂದರೆ ಪಟ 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 ಉಡುಪಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಅಂತ ಹೇಳಿಬಿಡ್ತಾರೆ. ಬಟ್ ಆ ಜಿಲ್ಲೆಯ ಸ್ಪೆಷಾಲಿಟಿ ಏನು ಅನ್ನೋದು, ಅಲ್ಲಲ್ಲಿ ಏನೇನಿದೆ, ಯಾವ್ಯಾವ ಸ್ಥಳ ಫೇಮಸ್ ಇದೆ ಅಂತ ಹೇಳಿಬಿಟ್ಟು ಅದನ್ನು ಸಹ ನಾವು ಹೇಳ್ಕೊಡ್ಬೇಕು. ಸೊ ಹಾಗಾಗಿಬಿಟ್ಟು ನಾನು ಅದರ ಒಂದು ವಿಶೇಷತೆಯನ್ನು ಸಹ ಹೇಳ್ತಾ ಇದ್ದೀನಿ. ಹೋಪ್ ನಿಮಗಿದು ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಕ್ಷಿಣ ಕನ್ನಡ ನವಮಂಗಳೂರು ಬಂದರನ್ನು ನಾವು ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳ್ತೀವಿ, ಹೌದಲ್ವಾ? ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿ ತೀರವನ್ನು ಹೊಂದಿದ ಒಂದು ಜಿಲ್ಲೆಯಾಗಿದೆ. ದಕ್ಷಿಣ ಕನ್ನಡದ ಜಿಲ್ಲೆಯ ಒಂದು ಪ್ರಸಿದ್ಧ ಜಾನಪದ ಕ್ರೀಡೆ ಯಾವುದಪ್ಪ ಅಂತಂದರೆ ಕಂಬಳ. ಕಂಬಳ ಅನ್ನೋದು ಬಹಳ ಫೇಮಸ್ ಆಗಿರುವಂತಹ ಒಂದು ಜಾನಪದ ಕ್ರೀಡೆ ಆಗಿದೆ ದಕ್ಷಿಣ ಕನ್ನಡದ. ಓಕೆ, ನೆಕ್ಸ್ಟ್ ನೋಡೋಣ ಏಳನೇ ಜಿಲ್ಲೆ ಚಿಕ್ಕಮಗಳೂರು. ಚಿಕ್ಕಮಗಳೂರು ಇಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ಕಾಫಿ ಬೆಳೆಯನ್ನು ಉತ್ಪಾದಿಸಲಾಗುತ್ತದೆ, ಹೌದಲ್ವಾ? ಆಮೇಲೆ ಇಲ್ಲಿ ಒಂದು ಕಾಳಹಸ್ತಿ ಜಲಪಾತನೂ ಸಹ ಇದೆ. ಇಲ್ಲಿ ಇದು ಕಾಫಿ ಸಂಶೋಧನಾ ಸಂಸ್ಥೆ ಕೂಡ ಇದೆ, ಅಂದರೆ ಇದಕ್ಕೆ ಅದು ಕೇಂದ್ರ ಅಂತ ಹೇಳಬಹುದು. ಆಮೇಲೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಇದೆ. ಇದು ಭದ್ರಾ ನದಿ ದಂಡೆಯ ಮೇಲೆ ಇದೆ, ಚಿಕ್ಕಮಗಳೂರು. ಓಕೆ, ನೆಕ್ಸ್ಟ್ ಜಿಲ್ಲೆ ಬರೋಣ ತುಮಕೂರು. ತುಮಕೂರು ಅಲ್ವಾ? ತುಮಕೂರು ಕರ್ನಾಟಕದ ಅತಿ ಹೆಚ್ಚು ಕೆಂಪು ಮಣ್ಣು ಹೊಂದಿರುವಂತಹ ಜಿಲ್ಲೆ ಈ ಒಂದು ತುಮಕೂರು. ಕಣಿಕಲ್ನಲ್ಲಿ ಕುದುರೆ ತಳಿ ಸಂಶೋಧನಾ ಕೇಂದ್ರ ಇದೆ ಇಲ್ಲಿ. ಓಕೆ, ನೆಕ್ಸ್ಟ್ ಜಿಲ್ಲೆ ಬರೋಣ ಕೊಡಗು. ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿದ ಜಿಲ್ಲೆ ಈ ನಮ್ಮ ಕೊಡಗು. ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿದ ಜಿಲ್ಲೆ ಈ ನಮ್ಮ ಕೊಡಗು. ಇದನ್ನು ನಾವು ಕರ್ನಾಟಕದ ಕಾಶ್ಮೀರ ಅಂತಲೇ ಕರಿತೀವಿ. ಅಷ್ಟು ಸುಂದರವಾದಂತಹ ಜಿಲ್ಲೆ ಇದು. ಹಾಗಾಗ್ಬಿಟ್ಟು ನಾವು ಕರ್ನಾಟಕದ ಒಂದು ಕಾಶ್ಮೀರ ಅಂತ ಹೇಳ್ತೀವಿ. ಇಲ್ಲಿ ಹಾರಂಗಿ ಜಲಾಶಯ ಇದೆ. ಓಕೆ, ಬನ್ನಿ ನೋಡೋಣ ನೆಕ್ಸ್ಟ್ ಜಿಲ್ಲೆ, 10ನೇ ಜಿಲ್ಲೆ ಹಾಸನ.
ಹಾಸನ ನಮಗೆಲ್ರಿಗೂ ಗೊತ್ತು, ಶ್ರವಣ ಬೆಳಗೊಳವನ್ನು ನಾವು ಜೈನರ ಕೇಂದ್ರ ಅಂತ ಹೇಳಿಬಿಟ್ಟು ಕರಿತೀವಿ. ಅದು ಈ ಒಂದು ಹಾಸನ ಜಿಲ್ಲೆಯಲ್ಲಿದೆ ಅಲ್ವಾ. ಇಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ರೋಮಿಯಂ ಅನ್ನು ಉತ್ಪಾದಿಸಲಾಗುತ್ತದೆ. ನೋಡಿದ್ದೀವಿ, ಕೇಳಿದಿವಲ್ವ ನಾವು, ಹೆಚ್ಚು ಕ್ರೋಮಿಯಂ ನಮ್ಮ ಈ ಒಂದು ಹಾಸನದಲ್ಲಿ ಉತ್ಪಾದಿಸುತ್ತಾರೆ. ಓಕೆ, ನೆಕ್ಸ್ಟ್ ಬರೋಣ 11, ಮೈಸೂರು. ಮೈಸೂರಿನ ತಲಕಾಡು ದೇವಾಲಯಗಳಿದೆಯಲ್ವಾ, ಅದನ್ನು ರಚಿಸಿದವರು ಯಾರು ಗೊತ್ತಾ? ಜಕಣಾಚಾರಿ. ಇಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ರಕ್ಷಣಾ ಧಾಮಗಳು ಈ ಒಂದು ಮೈಸೂರಲ್ಲಿ ಕಾಣಸಿಗುತ್ತೆ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಇದೆಯಲ್ಲ, ಯಾವ್ದು ಹೇಳಿ? ಎಸ್, ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ ಈ ನಮ್ಮ ಮೈಸೂರು ಜಿಲ್ಲೆಯಲ್ಲಿದೆ. ಓಕೆ, ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಡಿಸ್ಟಿಕ್ ಚಾಮರಾಜನಗರ. ಚಾಮರಾಜನಗರ ಇದು ಕರ್ನಾಟಕದ ದಕ್ಷಿಣದ ತುತ್ತ ತುದಿಯ ಒಂದು ಜಿಲ್ಲೆಯಾಗಿದೆ. ಬಿಳಿಗುಂಡ್ಲು ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಕಾವೇರಿ ಜಲಮಾಪನ ಕೇಂದ್ರ ಇದೆ. ಕರ್ನಾಟಕದಿಂದ ತಮಿಳುನಾಡಿಗೆ ಹರಿಯುವ ಕಾವೇರಿ ನದಿ ನೀರನ್ನ ಬಿಳಿಗುಂಡ್ಲು ಎಂಬ ಪ್ರದೇಶದಲ್ಲೇ ಅಳೆಯಲಾಗುತ್ತೆ. ಇದು ಚಾಮರಾಜನಗರ. ನೆಕ್ಸ್ಟ್ ಬರೋಣ 13ನೇದು ಬೀದರ್. ಬೀದರ್. ಸಿಖ್ ಧರ್ಮದ ಸಂಸ್ಥಾಪಕ ಗುರುನಾನಕ್ ಇದಾರಲ್ವಾ, ಅವರು ಬೀದರ್ ಜಿಲ್ಲೆಗೆ ಭೇಟಿ ಕೊಟ್ಟಿದ್ರು. ಇಲ್ಲಿ ಗುರುನಾನಕ್ ಝರಾ ಅನ್ನೋದಿದೆ. ಸೋಲಾ ಕಂಬ ಮಸೀದಿ ಇದೆ, ವೈಮಾನಿಕ ತರಬೇತಿ ಕೇಂದ್ರ ಇದೆ ಬೀದರ್ನಲ್ಲಿ. ನೆಕ್ಸ್ಟ್ ಜಿಲ್ಲೆ 14 ಕಲಬುರಗಿ. ಕಲಬುರ್ಗಿ ಅಥವಾ ಕಲಬುರ್ಗಿ ಎರಡು ಒಂದೇ. ಇಲ್ಲಿ ಸನ್ನತಿ ಎಂಬ ಸ್ಥಳ ಇದೆ. ಏನಪ್ಪ ಇದ್ರದ್ದು ಸ್ಪೆಷಾಲಿಟಿ ಅಂತ ಹೇಳಿ, ಸನ್ನತಿಯು ಭೀಮಾ ನದಿಯ ಒಂದು ದಂಡೆಯ ಮೇಲಿದೆ. ಸನ್ನತಿಯಲ್ಲಿ ಬಹಳಷ್ಟು ಬೌದ್ಧರ ಸ್ಮಾರಕಗಳಿವೆ. ಅಷ್ಟೇ ಅಲ್ಲದೆ ಈ ಸನ್ನತಿಯಲ್ಲಿ ಮೌರ್ಯರ ಅರಸ ಅಶೋಕನ ಶಾಸನಗಳಿವೆ. ಹಾಗಾಗಿ ಕಲಬುರಗಿ ಬಹಳ ಫೇಮಸ್ ಆದ ಒಂದು ಜಿಲ್ಲೆಯಾಗಿದೆ. 15ನೇ ಜಿಲ್ಲೆ ಯಾದಗಿರಿ. ಯಾದಗಿರಿ, ಸುರಪುರ, ಶಹಾಪುರ ಎಂಬ 3 ತಾಲೂಕುಗಳು ಇದನ್ನು ಒಳಗೊಂಡಿದೆ. ಇದು ಕಾಕತೀಯರ ರಾಜರ ಆಳ್ವಿಕೆಗೆ ಒಳಪಟ್ಟಿತ್ತು. ಆಮೇಲೆ ಗೋಗಿ ಅನ್ನೋ ಒಂದು ಪ್ಲೇಸ್ ಇದೆ, ಆ ಗೋಗಿಯಲ್ಲಿ ಯುರೇನಿಯಂ ನಿಕ್ಷೇಪ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಓಕೆ, ಇದು ಯಾದಗಿರಿ ಬಗ್ಗೆ. ನೆಕ್ಸ್ಟ್ ಬರೋಣ 16ನೇದು ರಾಯಚೂರು.
16ನೇ ಜಿಲ್ಲೆ ರಾಯಚೂರು. ಇಲ್ಲಿ IIITಯನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣ ವಿದ್ಯುತ್ ಉತ್ಪಾದನೆ ಮಾಡುವ ಜಿಲ್ಲೆ ಈ ನಮ್ಮ ರಾಯಚೂರು. ನೆಕ್ಸ್ಟ್ 17ನೇ ಜಿಲ್ಲೆ ವಿಜಯಪುರ. ವಿಜಯಪುರ ಇದನ್ನು ನಾವು ಕರ್ನಾಟಕದ ಪಂಜಾಬ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಕೂಡ್ಗಿ ಉಷ್ಣ ವಿದ್ಯುತ್ ಸ್ಥಾವರ ಸ್ಥಾಪಿಸಲಾಗಿದೆ. ಕರ್ನಾಟಕದಲ್ಲಿ ಅತೀ ಕಡಿಮೆ ಅರಣ್ಯ ಹೊಂದಿದ ಜಿಲ್ಲೆ ಈ ನಮ್ಮ ವಿಜಯಪುರ. ನೆಕ್ಸ್ಟ್ 18ನೇದು ಬಾಗಲಕೋಟೆ. ಬಾಗಲಕೋಟೆ ನವನಗರ ಕರ್ನಾಟಕದ ಮೊದಲ ಯೋಜಿತ ನಗರವಾಗಿದೆ ಈ ಬಾಗಲಕೋಟೆ. ಬಾದಾಮಿಯು ಚಾಲುಕ್ಯರ ರಾಜಧಾನಿಯಾಗಿತ್ತು. ನಮಗೆಲ್ಲರಿಗೂ ಗೊತ್ತಿದೆ, ಇತಿಹಾಸ ತಿಳ್ಕೊಂಡಿದ್ದೀವಿ. ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಬಾದಾಮಿಯ ಹಳೆ ಹೆಸರು ವಾತಾಪಿ, ಹೌದಲ್ವಾ? ಓಕೆ. ನೆಕ್ಸ್ಟ್ ಬಾದಾಮಿಯಲ್ಲಿರುವ ಕಪ್ಪೆ ಅರಭಟ್ಟನ ಶಾಸನವು ತ್ರಿಪದಿಯಲ್ಲಿದೆ. ಓಕೆ, ಇದು ಬಾಗಲಕೋಟೆ ಬಗ್ಗೆ. ನೆಕ್ಸ್ಟ್ ಬರೋಣ ಕೊಪ್ಪಳ. ಇಲ್ಲಿಯ ಸುವರ್ಣಗಿರಿ ಅಥವಾ ಕನಕಗಿರಿ ಮೌರ್ಯರ ದಕ್ಷಿಣ ರಾಜಧಾನಿಯಾಗಿತ್ತು, ಹೌದಲ್ವಾ? ಎಷ್ಟೋ ಒಂದು ವಿಚಾರಗಳು ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು ನಾವು ಮರೆತು ಬಿಟ್ಟಿದ್ದೀವಿ. ನಮಗೆ ನಾವು ನಮ್ಮ ಮಕ್ಕಳಿಗೆ ಹೇಳೋದಕ್ಕೆ ಟೈಮ್ ಸಿಗ್ತಿಲ್ವಾ, ಅಥವಾ ಮರೆತು ಬಿಟ್ಟಿದ್ದೀವಿ, ಅಥವಾ ಇದೇನು ಅಷ್ಟೊಂದು ಇಂಪಾರ್ಟೆಂಟಾ ಅನಿಸ್ಬಿಡತ್ತೆ. ಬಟ್ ಈ ಇತಿಹಾಸದಿಂದಲೇ ನಾವು ಇರೋದು ಅಲ್ವಾ, ನಮ್ಮ ಕರ್ನಾಟಕ ಇರೋದು, ನಾವಿರೋದು. ಸೊ ಹಾಗಾಗ್ಬಿಟ್ಟು ಎಲ್ಲ ವಿಷಯಗಳನ್ನು ನಾವು ಪದೇ ಪದೇ ನಮ್ಮ ಮಕ್ಕಳಿಗೆ ಹೇಳ್ತಾ ಇರಬೇಕು, ರಿಮೈಂಡ್ ಮಾಡ್ತಾ ಇರಬೇಕು. ಓಕೆ, ನೆಕ್ಸ್ಟು ಇಲ್ಲಿ ಅಂಜನಾದ್ರಿ ಬೆಟ್ಟ ಇದೆ. ಓಕೆ, ನೆಕ್ಸ್ಟ್ ಆಮೇಲೆ ಇನ್ನೊಂದು ವಿಚಾರ, ಆನೆಗುಂದಿ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು. ಕೊಪ್ಪಳದಲ್ಲಿರುವಂಥ ಆನೆಗುಂದಿ ಇದೆಯಲ್ವಾ, ಆ ಪ್ಲೇಸ್ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು. ನೆಕ್ಸ್ಟ್ 20ನೇದು ಬಳ್ಳಾರಿ. ಇಲ್ಲಿ ದರೋಜಿ ಕರಡಿಧಾಮ ಇದೆ. ಆಮೇಲೆ ಕರ್ನಾಟಕದಲ್ಲೇ ಪ್ರಥಮವಾಗಿ ವಿಮಾನ ಸಂಪರ್ಕ ಪಡೆದ ಸ್ಥಳ ಈ ಒಂದು ಬಳ್ಳಾರಿ. ನೆಕ್ಸ್ಟ್ 21ನೇ ಜಿಲ್ಲೆ ಗದಗ. ಗದಗ ಇಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಸ್ಥಾಪಿಸಲಾಗಿದೆ. ಇಲ್ಲಿ ಮಾಗಡಿ ಪಕ್ಷಿಧಾಮವಿದೆ.
ಇದನ್ನ ಗದುಗಿನ ಪಕ್ಷಿ ಕಾಶಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಯಾವುದನ್ನ? ಮಾಗಡಿ ಪಕ್ಷಿಧಾಮ ಇದೆಯಲ್ಲ, ಅದನ್ನು ನಾವು ಗದುಗಿನ ಪಕ್ಷಿ ಕಾಶಿ ಅಂತ ಹೇಳ್ಬಿಡ್ತೀವಿ. ಆಮೇಲೆ ಮುಂಡರಗಿ, ಇತಿಹಾಸದಲ್ಲಿ ಫೇಮಸ್ ಆಗಿರುವಂತಹ ಪ್ಲೇಸ್. ಮುಂಡರಗಿಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರ ಭೀಮ್ರಾವ್. ಹೌದಲ್ವಾ, ನಾವು ಕೇಳಿದೀವಲ್ವಾ ಮುಂಡರಗಿ? ಹೌದು, ಇದೆಲ್ಲ ಸಂಬಂಧಪಟ್ಟಿದ್ದು ಗದಗ ಜಿಲ್ಲೆಗೆ. ನೆಕ್ಸ್ಟ್ ಜಿಲ್ಲೆ ಬರುತ್ತೆ 22ನೇ ಜಿಲ್ಲೆ ಧಾರವಾಡ. ಇಲ್ಲಿ ಕೃಷಿ ವಿದ್ಯಾಲಯ ಇದೆ. ಇಲ್ಲಿ ಹೈಕೋರ್ಟ್ ಪೀಠವನ್ನು 2008 ಜುಲೈ 4ರಂದು ಸ್ಥಾಪಿಸಲಾಗಿದೆ. ಓಕೆ, ಧಾರವಾಡ. ನೆಕ್ಸ್ಟ್ ಬರೋಣ 23 ಬೆಳಗಾವಿ. ಇಲ್ಲಿ ರಾಜಲಕ್ಕಮ್ಮ ಗೌಡ ಅಣೆಕಟ್ಟು ಇದೆ. ಇದನ್ನು ನಾವು ಯಾವುದಕ್ಕೆ? ಘಟಪ್ರಭಾ ನದಿಗೆ ಕಟ್ಟಲಾಗಿದೆ. ಇದನ್ನು ಹಿಡಕಲ್ ಅಣೆಕಟ್ಟು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಯಾವುದನ್ನ? ರಾಜ ಲಕ್ಕಮ್ಮ ಗೌಡ ಅಣೆಕಟ್ಟು ಇದೆಯಲ್ಲ, ಅದರ ಇನ್ನೊಂದು ಹೆಸರು ಹಿಡಕಲ್ ಅಣೆಕಟ್ಟು. ಇಲ್ಲಿ ಸಾಮ್ರಾ ವಿಮಾನ ನಿಲ್ದಾಣ ಕೂಡ ಇದೆ ಬೆಳಗಾವಿಯಲ್ಲಿ. ಓಕೆ, ನೆಕ್ಸ್ಟ್ ಬರೋಣ 24ನೇದು ಹಾವೇರಿ. ಹಾವೇರಿ ರಾಣೆಬೆನ್ನೂರು ಎಂಬಲ್ಲಿ ಕೃಷ್ಣಮೃಗ ವನ್ಯಧಾಮ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿದ ಜಿಲ್ಲೆ ಈ ನಮ್ಮ ಹಾವೇರಿ. ಅಷ್ಟೇ ಅಲ್ಲದೆ ಅತಿ ಹೆಚ್ಚು ಹತ್ತಿಯನ್ನು ಸಹ ಇಲ್ಲೇ ಬೆಳೀತಾರೆ. ನೆಕ್ಸ್ಟ್ 25ನೇ ಜಿಲ್ಲೆ ಮಂಡ್ಯ. ಇಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ ಸೌಧ ಇದೆ ಮಂಡ್ಯದಲ್ಲಿ. ಮತ್ತು ಕರಿಘಟ್ಟ ಗಿರಿಧಾಮ ಇದೆ. ಇದರಲ್ಲಿ ಲೋಕಪಾವನಿ ನದಿ ಹರಿಯುತ್ತೆ ಮಂಡ್ಯ. ನೆಕ್ಸ್ಟ್ ಬರೋಣ 26ನೇ ಜಿಲ್ಲೆ ರಾಮನಗರ. ರಾಮನಗರ ಇಲ್ಲಿ ರಾಮದೇವ್ ಬೆಟ್ಟವು ರಣಹದ್ದುಗಳಿಗೆ ಹೆಸರುವಾಸಿಯಾಗಿದೆ. ಭಾರತದ ಏಕಮಾತ್ರ ಹದ್ದುಗಳ ಅಭಯಾಶ್ರಮ ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿದೆ. ಅಷ್ಟೇ ಅಲ್ಲದೆ ಸಾಲು ಮರದ ತಿಮ್ಮಕ್ಕ ಇದ್ದಾರಲ್ವ, ಅವ್ರ ಹೆಸರು ಕೇಳಿದೀವಲ್ವ, ಸೊ ಅವರು ಕೂಡ ಈ ಒಂದು ರಾಮನಗರ ಜಿಲ್ಲೆಯವರು. ಓಕೆ, ನೆಕ್ಸ್ಟ್ 27ನೇ ಜಿಲ್ಲೆ ಬೆಂಗಳೂರು ನಗರ. ಇದರ ಸ್ಥಾಪಕ ನಮಗೆಲ್ಲರಿಗೂ ಗೊತ್ತು, ಒಂದನೇ ಕೆಂಪೇಗೌಡ. ಇಲ್ಲಿ ಫ್ರೀಡಂ ಪಾರ್ಕ್ ಇದೆ. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ, ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಜಿಲ್ಲೆಯಾಗಿದೆ. ಇಲ್ಲಿ ಇಸ್ರೋದ ಕೇಂದ್ರ ಕಚೇರಿ ಕೂಡ ಇದೆ. 28 ಕೋಲಾರ. ಇದು ಗಂಗರ ಮೊದಲ ರಾಜಧಾನಿಯಾಗಿತ್ತು. ಇದರ ಮೊದಲನ ಹೆಸರು ಕುವಲಾಲ. ಈಗ ನಾವು ಕೋಲಾರ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನೆಕ್ಸ್ಟ್ 29 ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಇಲ್ಲಿ ಟಿಪ್ಪು ಡ್ರಾಪ್ ಎಂದು ಪ್ರಸಿದ್ಧಿಯಾಗಿರುವ ನಂದಿ ಬೆಟ್ಟ ಇದೆ. ಓಕೆ, ನೆಕ್ಸ್ಟ್ 30ನೇದು ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ. ಓಕೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೊಡ್ಡ ಬಳ್ಳಾಪುರ ಇದೆಯಲ್ಲ, ಅದು ರೇಷ್ಮೆಗೆ ಹೆಸರು ವಾಸಿಯಾಗಿದೆ. ಆಮೇಲೆ ನೆಕ್ಸ್ಟು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವ ದೇವನಹಳ್ಳಿಯಲ್ಲಿ ಟಿಪ್ಪು ಸುಲ್ತಾನ್ ಅವರಿದ್ದಾರಲ್ಲ, ಅವರು ಜನಿಸಿದ್ರು. ಸೊ ಇದೆಲ್ಲ ಬೆಂಗಳೂರು ಗ್ರಾಮಾಂತರದ ಬಗ್ಗೆ ಆಯಿತು. ನೆಕ್ಸ್ಟು 31ನೇ ಜಿಲ್ಲೆ ವಿಜಯ ನಗರ. ಸೊ ಆಲ್ರೆಡಿ ಒಂದು ವಿಜಯಪುರ ಅಂತ ಹೇಳಿಬಿಟ್ಟು ಇದೆ, ಸೊ ಕನ್ಫ್ಯೂಸ್ ಆಗಬೇಡಿ. ಅದಾದಮೇಲೆ ಇದೊಂದು ವಿಜಯನಗರ. ಇದು ಎಲ್ಲ ಏನಪ್ಪ ಅಂತಂದರೆ ಇವೆಲ್ಲ ನಮ್ಮ ಕರ್ನಾಟಕದ 31 ಜಿಲ್ಲೆಗಳ ಹೆಸರುಗಳಾಗಿದೆ. ಓಕೆ, ಇದು ನಾವು 31 ಜಿಲ್ಲೆಗಳು ತಿಳ್ಕೊಂಡ್ವಿ. ಅಷ್ಟೇ ಅಲ್ಲದೆ ಅದರ ಒಂದು ವಿಶೇಷತೆಗಳನ್ನು ಸಹ ತಿಳ್ಕೊಂಡ್ವಿ. Thank you friends.